ನಮಸ್ಕಾರ ಆತ್ಮೀಯ ವೀಕ್ಷಕರೇ, NR TV ವೀಕ್ಷಕರಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ಅಜ್ಜಂಪುರ ಪಟ್ಟಣದಲ್ಲಿರುವಂತಹ ಶ್ರೀ ಬೀರಲಿಂಗೇಶ್ವರ ಸ್ವಾಮಿಯ ನೂತನ ದೇವಾಲಯ ನಾಳೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಲೋಕಾರ್ಪಣೆಗೊಳ್ಳುತ್ತೆ. ಅದರ ನಿಮಿತ್ತವಾಗಿ ಯಾವ ರೀತಿಯ ಅಲಂಕಾರ ಮಾಡಿದ ಬಗ್ಗೆ ನೋಡೋಣ. ಉದ್ಘಾಟನೆಗೊಳ್ಳಲಿರುವಂತಹ ನೂತನ ದೇವಾಲಯ ಶ್ರೀ ಬೀರಲಿಂಗೇಶ್ವರ ಸ್ವಾಮಿಯ ಒಂದು ದೇವಾಲಯದ ಮುಂಭಾಗದಲ್ಲಿ ರಂಗೋಲಿಯನ್ನ ವರ್ಣರಂಜಿತವಾಗಿ ಬಿಡಿಸಿರುವುದನ್ನು ಚಿತ್ರದಲ್ಲಿ ಕಾಣ್ತಿದ್ದೇವೆ. ಇನ್ನೇನು ನಾಳೆ ಬೆಳಗ್ಗೆ ಉದ್ಘಾಟನೆಗೊಳ್ಳುವ ಹಿನ್ನೆಲೆಯಲ್ಲಿ ಒಂದು ಬೀರಲಿಂಗೇಶ್ವರ ಮಹಾಸ್ವಾಮಿಯ ಒಂದು ದ್ವಾರವನ್ನ ಹೂವಿನ ಅಲಂಕಾರದಲ್ಲಿ ಒಂದು ಅಲಂಕಾರ ಮಾಡೋದು ಚಿತ್ರದಲ್ಲಿ ನೋಡ್ತಿರುವಂತಹ ಅಜ್ಜಂಪುರದ ಬೀರಲಿಂಗೇಶ್ವರ ಸ್ವಾಮಿಯನ್ನ ಹೂವಿಂದ ಅಲಂಕಾರ ಮಾಡಿದ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಈಗ ನಾವು ನೋಡಿ, ಒಂದು ಹೂವಿನ ಅಲಂಕಾರದಲ್ಲಿ ಶ್ರೀ ಬೀರಲಿಂಗೇಶ್ವರ ಅಂತೇಳಿ ಒಂದು ಬರೆದಿರೋದನ್ನ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಅದೇ ರೀತಿಯಾಗಿ ಮೇಲೆ ಸಹ ಒಂದು ಹೂವಿನ ಅಲಂಕಾರವನ್ನು ಸಂಪೂರ್ಣವಾಗಿ ಮಾಡ್ತಿದ್ದಾರೆ. ಹಾಗೆ ಈ ಒಂದು ಪಕ್ಕದಲ್ಲಿರುವಂತಹ ಶ್ರೀ ರೇವಣಸಿದ್ದೇಶ್ವರ ಒಂದು ಸ್ವಾಮಿಯ ಒಂದು ಅಲಂಕಾರವನ್ನ ಈ ಚಿತ್ರದಲ್ಲಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಒಂದು ಕಾರ್ಯಕ್ರಮ ಅಂತಂದ್ರೆ ಒಂದು ಮಾವಿನ ಸೊಪ್ಪಿನ ಒಂದು ತೋರಣವನ್ನು ಕಟ್ಟಿದ್ರೆ ಮಾತ್ರ ಅದಕ್ಕೆ ಶ್ರೇಷ್ಠ ಎಂಬುದರ ಬಗ್ಗೆ ಇದು ಮಾಡ್ತಾರೆ. ಅದೇ ರೀತಿ ರೇವಣಸಿದ್ದೇಶ್ವರ ಒಂದು ಸ್ವಾಮಿಯ ಒಂದು ದೇವಾಲಯದಲ್ಲೂ ಸಹ ಹೂವಿನ ಅಲಂಕಾರವಾಗಿ ಸೊಗಸಾಗಿ ಮಾಡಿದ್ದಾರೆ. ಹಾಗೆ ಈಗ ನಾವು ಮುಂದುವರೆದಂತೆ ಈ ಒಂದು ಭಾಗದಲ್ಲಿ ಅಂದ್ರೆ ಒಂದು ದೇವರ ಒಂದು ದೇವಾಲಯದ ಆವರಣದಲ್ಲಿ ಒಂದು ಮುಂದೆ ನೋಡ್ತಿದ್ದೇವೆ. ಅದೇ ಉತ್ತಮವಾಗಿ ಒಂದು ತುಂಬಾ ಚೆನ್ನಾಗಿ ಒಂದು ಅಲಂಕಾರವನ್ನ ಮಾಡ್ತಿದ್ದಾರೆ. ಎರಡು ಇಕ್ಕೆಲಗಳಲ್ಲಿ ಒಂದು ಅಲಂಕಾರ ಮಾಡ್ತಿದ್ದಾರೆ. ನಾವು ದೇವರ ದೇವಾಲಯವನ್ನ ಪ್ರವೇಶ ಮಾಡ್ತಿದ್ದಂತೆ ಒಂದು ಹೂವಿನ ಅಲಂಕಾರದಲ್ಲಿ ಎಲ್ಲರೂ ಸಹ ಭಾಗಿಯಾಗಿದ್ದಾರೆ. ಈ ಒಂದು ನೋಡ್ತಾ ಇದ್ದೀವಿ. ಈ ಒಂದು ಚಿತ್ರದಲ್ಲಿ ನೋಡುವ ಹಾಗೆ ಪ್ರತಿಯೊಬ್ಬರು ಸಹ ಒಂದು ದೇವಸ್ಥಾನದಲ್ಲಿ ಸ್ವಚ್ಛತೆಗೊಳಿಸಿ ಒಂದು ದೇವರನ್ನ ಅಲಂಕಾರ ಮಾಡ್ತಿದ್ದಾರೆ. ನಾವು ಈಗ ನೋಡ್ ನೋಡ್ ಈಗ ನಾವು ನೋಡ್ತಿರೋ ದೃಶ್ಯ ಗರ್ಭಗುಡಿಯ ಶ್ರೀ ಬೀರಲಿಂಗೇಶ್ವರ ಸ್ವಾಮಿಯ ಪ್ರತಿಷ್ಠಾಪನೆ ಮಾಡುವಂತಹ ಒಂದು ಗರ್ಭಗುಡಿಯನ್ನ ಈಗ ನಾವು ನೋಡ್ತಾ ಇದ್ದೇವೆ. ಈಗ ಗರ್ಭಗುಡಿಯ ಮುಂದೆ ಸಹ ಒಂದು ವಿಶೇಷ ಆಕರ್ಷಣೀಯ ರೀತಿಯಲ್ಲಿ ಒಂದು ಹೂವಿನ ಅಲಂಕಾರ ಮಾಡ್ತಿದ್ದಾರೆ. ಈಗ ನಾವು ನೋಡ್ತಾ ಇದ್ದೀವಿ ಗರ್ಭಗುಡಿಯಲ್ಲಿರುವಂತಹ ಪೀಠ, ಅಂದ್ರೆ ಶ್ರೀ ಬೀರಲಿಂಗೇಶ್ವರ ಸ್ವಾಮಿಯ ಒಂದು ಪೀಠದಲ್ಲಿ ನೋಡ್ತಾ ಇದ್ದೇವೆ. ಈಗ ಇಲ್ಲಿ ಒಂದು ಸ್ವಚ್ಛವನ್ನು ಸಹ ಗೊಳಿಸ್ತಿರೋದು ನಾವು ನೋಡ್ತಾ ಇದ್ದೇವೆ. ಅಂದ್ರೆ ಈ ಒಂದು ಗರ್ಭಗುಡಿಗೆ ಒಂದು ದೇವರು ಒಂದು ಗೃಹ ಪ್ರವೇಶ ಆದ ನಂತರ ಯಾರಿಗೂ ಸಹ ಪ್ರವೇಶ ಇಲ್ಲ. ಈ ಒಂದು ದೇವಾಲಯದ ಶ್ರೀ ಬೀರಲಿಂಗೇಶ್ವರ ಸ್ವಾಮಿಯ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ಶಾಸ್ತ್ರೋಕ್ತವಾಗಿ ಒಂದು ಗರ್ಭಗುಡಿಯನ್ನ ಒಂದು ದೇವರು ಒಂದು ಬಂದು ಕುಳಿತಂತ ಸಂದರ್ಭದಲ್ಲಿ ಯಾರೂ ಸಹ ಹೆಣ್ಣು ಮಕ್ಕಳು ಸಹ ಈ ಒಂದು ದೇವಾಲಯಕ್ಕೆ ಒಳಗೆ ಒಂದು ಪ್ರವೇಶ ಇರುವುದಿಲ್ಲ. ಈ ಒಂದು ಇಲ್ಲಿ ಒಂದು ಈ ಒಂದು ದೇವರ ಒಂದು ಪದ್ಧತಿಯಾಗಿರ್ತದೆ. ಹಾಗೆಯೇ ಒಂದು ದೇವಾಲಯದ ಸುತ್ತ ಎಲ್ಲಾ ಕಡೆಯಲ್ಲೂ ಸಹ ಒಂದು ವಿಶೇಷ ರೀತಿಯಲ್ಲಿ ಎಲ್ಲರ ಆಕರ್ಷಣೀಯವಾದ ರೀತಿಯಲ್ಲಿ ಒಂದು ಹೂವಿನ ಅಲಂಕಾರವನ್ನು ನಾವು ಮಾಡಿರೋದನ್ನು ನಾವು ಚಿತ್ರದಲ್ಲಿ ಕಾಣ್ತಿದ್ದೇವೆ. ಹಾಗೆ ಈ ಒಂದು ದೇವಾಲಯ ಆವರಣವನ್ನು ಸಹ ಇಲ್ಲಿನ ಭಕ್ತಾದಿಗಳು ಒಂದು ಸ್ವಚ್ಛ ಮಾಡ್ತಿರೋದನ್ನು ಸಹ ಚಿತ್ರದಲ್ಲಿ ಕಾಣ್ತಿದೆ. ಯಾಕೆಂದ್ರೆ ನಾಳೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಉದ್ಘಾಟನೆಗೊಳ್ಳಲಿದೆ. ಈ ಒಂದು ದೇವಾಲಯದ ಪೂರ್ವದಲ್ಲಿರುವಂತಹ ಮುಂಭಾಗಿಲಲ್ಲಿರುವಂತಹ ಪೂರ್ವದಲ್ಲಿರುವಂತಹ ಬಾಗಿಲನ್ನ ಹಾಗೆ ಅಕ್ಕ ಇಕ್ಕೆಲಗಳಲ್ಲಿರುವಂತಹ ದೇವರುಗಳನ್ನ ಹೂವಿನ ಅಲಂಕಾರದಲ್ಲಿ ಒಂದು ಅಲಂಕಾರಗೊಳಿಸಿರೋದು ಚಿತ್ರದಲ್ಲಿ ಕಾಣ್ತಿದೆ. ನಾಳೆ ನಡೆಯುವಂತಹ ಒಂದು